ನೋಡಿದೆ, ಅವರು ಮಾತಾಡ್ತಾ ಇದ್ರೆ ಮಹಾರ್ ಅಂದರೆ ಅಂಬೇಡ್ಕರ್ ಸಾಹೇಬ್ರ ಜಾತಿಗೆ ಸೇರಿದವರು. ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಜನರನ್ನ ಒಂದೇ ದಿನದಲ್ಲಿ, ಇದು ಬಹಳ ವಿಚಿತ್ರವಾದ ಯುದ್ಧ. ಅಂದರೆ ಕೇವಲ ಹನ್ನೆರಡು ಗಂಟೆಗಳಲ್ಲಿ ಆ ಮೂವತ್ತು ಸಾವಿರ ಸೈನಿಕರು, ಆ ಮಹಾರಾಜನು, ಆ ಸೇನಾಧಿಪತಿ ಎಲ್ಲರನ್ನೂ ಸಾಯಿಸಿದಂಥ ದಿನ. ಯಾಕೆ ಆ ಮಹಾರಾಜನನ್ನ, ಪೇಶ್ವೆ ಬಾಜಿರಾಯನ ಸೈನ್ಯವನ್ನ, ಏ ಕುಂತ್ಕೊಳ್ರಿ ಎಂಥ ಕಾನೂನು ತಂದಿದ್ದ ಅಂತ ಹೇಳಿದ್ರೆ, ಅಸ್ಪೃಶ್ಯರು ಊರೊಳಗಡೆ ಹೋಗ್ಬೇಕಂದ್ರೆ ಹನ್ನೆರಡು ಗಂಟೆಗೆ ಮಾತ್ರ ಹೋಗ್ಬೇಕಾಗಿತ್ತು. ಯಾಕೆ ಹನ್ನೆರಡು ಗಂಟೆಗೆ ಹೋಗ್ಬೇಕಾಗಿತ್ತು ಅಂದರೆ, ಈ ಕಡೆ ಕೇಳಿಸ್ಕೊಮ್ಮ ಅಂತ ಹೇಳಿದ್ರೆ, ನೆರಳು, ನಿಮ್ಮ ನೆರಳು ಬೇರೆಯವ್ರ ಮೇಲೆ ಬೀಳಬಾರ್ದು ಅಂತ. ಕತ್ತಿಗೆ ಒಂದು ಮಡಕೆ ಕಟ್ಕೊಂಡು ಹೋಗ್ಬೇಕಾಗಿತ್ತು. ನಿಮ್ಗೆ ಅಕಸ್ಮಾತ್ ಎಂಜಲು ಉಗಿಯೋಕೇನೋ ಬಂದ್ರೆ ರಸ್ತೆಯಲ್ಲಿ ಉಗಿಯೋಂಗಿರ್ಲಿಲ್ಲ, ಅದು ಕಾನೂನು. ಆ ಮಡಿಕೆಯಲ್ಲಿ ಉಕ್ಕೋಬೇಕಾಗಿತ್ತು. ಸೊಂಟಕ್ಕೆ ಒಂದು ಪೊರಕೆ ಕಟ್ಕೊಂಡು ನೀವು ನಡ್ಕೊಂಡು ಹೋಗ್ತಿರಲ್ಲ ಹೆಜ್ಜೆಗಳು, ಅದನ್ನು ಗುಡಿಸ್ಕೊಂಡು ಹೋಗ್ಬೇಕಾಗಿತ್ತು. ಇಂಥ ಕಾನೂನು ತಂದಿದ್ದ. ಜೊತೆಗೆ ನಿಮ್ಮ ಜಾತಿಯವರು ಹೊಸ ಬಟ್ಟೆ ಹಾಕ್ಕೊಳ್ಳೋಂಗಿರ್ಲಿಲ್ಲ ಅವ್ರ ಕಾನೂನು ಪ್ರಕಾರ. ಅಕಸ್ಮಾತ್ ಅಂಗಡಿಗೆ ಹೋಗಿ ಹೊಸ ಬಟ್ಟೆ ಕೊಡು ಅಂತ ಕೇಳಿದ್ರೆ ಅಂಗಡಿ ಅವನು ಕಾಸಿಸ್ಕೊಳ್ತಾ ಇದ್ದ, ಬಟ್ಟೆನ ಕೊಡ್ತಾ ಇದ್ದ. ಹರಿದು ಬಿಟ್ಟು ಅಲ್ಲೇ ಒಂದು ಕಸ ಇರೋದು, ಮಣ್ಣು, ಅದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ನಿಮ್ಗೆ ಕೊಡ್ತಾ ಇದ್ದ. ಇಂಥ ಕಾನೂನು ತಂದವನು. ಆಮೇಲೆ ಆ ಕಾಲದಲ್ಲಿ ಈ ಶೆಡ್ಯೂಲ್ ಕಾಸ್ಟ್ನವ್ರು ಯಾರು ಚಿನ್ನ ಮುಟ್ಟಂಗಿರ್ಲಿಲ್ಲ. ಚಿನ್ನ ಆಗಲಿ, ಬೆಳ್ಳಿ ಆಗಲಿ, ತಾಮ್ರ ಆಗಲಿ, ಕಂಚಾಗಲಿ ಉಪಯೋಗಿಸೋಂಗಿರ್ಲಿಲ್ಲ. ನೀವು ಅಕಸ್ಮಾತ್ ಕಾಲುಂಗುರ ಹಾಕೋಬೇಕಂದ್ರೆ ಕಬ್ಬಿಣದ್ದೇ ಹಾಕೋಬೇಕಾಗಿತ್ತು. ಯಾರಾದರೂ ಅಕಸ್ಮಾತ್ ಬೆಳ್ಳಿನೋ ಚಿನ್ನದ್ದು ಹಾಕಿದ್ರೆ ಅವ್ರನ್ನ ನೇಣಿಗೆ ಹಾಕೋದು. ಇಂಥ ಕಾನೂನುಗಳನ್ನು ತಂದಿದ್ದಂಥ ಪೇಶ್ವೆ ಬಾಜಿರಾಯನ ಕಾನೂನುಗಳನ್ನು ವಿರೋಧ ಮಾಡೋದಕ್ಕೆ ಇವರು ಅವ್ರನ್ನ ಸಾಯಿಸಿದ್ರು. ಆಗ್ತಾನೆ ಈಸ್ಟ್ ಇಂಡಿಯಾ ಕಂಪನಿ ಅಂದರೆ ಎಷ್ಟು ಜನಕ್ಕೆ ಗೊತ್ತು ನಿಮಗೆ? ಭಾರತ ದೇಶಕ್ಕೆ ಬಂದಿದ್ರು, ಸುಮಾರು ರಾಜ್ಯಗಳನ್ನು ಗೆದ್ದಿದ್ರು ಅವರು. ಆದರೆ ಪೇಶ್ವೆ ಬಾಜಿರಾಯನ ರಾಜ್ಯವನ್ನು ಗೆಲ್ಲಕ್ಕಾಗಿರಲಿಲ್ಲ.
ಪೇಶ್ವೆ ಬಾಜಿರಾಯನನ್ನು ಗೆಲ್ಲಬೇಕಂದ್ರೆ ಏನು ಮಾಡ್ಬೇಕಂತೇಳಿ ಆ ಬ್ರಿಟಿಷ್ ಸೈನ್ಯಾಧಿಕಾರಿ ಒಬ್ಬ ಒಂದು ಗುಪ್ತ ದಳವನ್ನು ಪೂನಾ ಪ್ರದೇಶಕ್ಕೆ ಕಳಿಸ್ದ. ಈಗ ಪೊಲೀಸ್ನಲ್ಲಿ ಸಿ ಐ ಡಿಗಳು ಇರ್ತಾರಲ್ಲ, ಆ ಥರ ಒಂದು ಟೀಮನ್ನ ಕಳಿಸ್ದ. ಕಳಿಸಿದಾಗ ಈ ಊರಿಂದ ಆಚೆ ವಾಸ ಮಾಡ್ತಾ ಇದ್ರಲ್ಲ ನಾಯಿ ನರಿಗಳ ಥರ, ಬಾವಿಯಲ್ಲಿ ನೀರೆತ್ತಂಗಿಲ್ಲ, ಕೆರೆ ನೀರನ್ನು ಮುಟ್ಟಂಗಿರಲಿಲ್ಲ ಅಂಥ ಜನ ಗುಡಿಸಲುಗಳಲ್ಲಿ ವಾಸ ಮಾಡ್ತಾಯಿದ್ರು. ಅವ್ರನ್ನ ಆ ಇಂಗ್ಲೀಷ್ನವರು ಸ್ಟಡಿ ಮಾಡಿದಾಗ ಎಲ್ಲ ಆರಾರು ಅಡಿ ಇರ್ತಾಯಿದ್ರು ಇದ್ರಂತೆ, ಎದೆ ಅಗಲವಾಗಿತ್ತಂತೆ. ಅವ್ರಿಗೆ ಈ ಪೇಶ್ವೆ ಬಾಜಿರಾಯನ ಮೇಲೆ ಕೋಪ ಇತ್ತಂತೆ. ಈ ಈ ಅಧಿಕಾರಿಗಳೆಲ್ಲ ಅವ್ರನ್ನ ಕೇಳಿದ್ರು, ನೀವು ಯಾಕೆ ಹಿಂಗಿದ್ದೀರಿ, ಅವನು ಯಾವನೋ ಮಹಾರಾಜ ಇದ್ದಾನಲ್ಲ, ಇಂಥ ಕಾನೂನುಗಳು ತಂದಿದ್ದಾನೆ, ಅದರಿಂದ ನಾವು ಗುಡಿಸಲುಗಳಲ್ಲಿ ವಾಸ ಮಾಡ್ತಾ ಇದ್ದೀವಿ. ಆ ಗುಪ್ತದಳದ ಅಧಿಕಾರಿಗಳು ಒಂದು ವರದಿಯನ್ನು ಕೊಟ್ಟರು ಇಂಗ್ಲೀಷ್ ಅಧಿಕಾರಿಗಳಿಗೆ, ಯುದ್ಧ ಮಾಡೋದಕ್ಕೆ ಲಾಯಕ್ಕಿದ್ದಾರೆ ಇವರು, ಆದರೆ ಇವರಿಗೆ ಟ್ರೈನಿಂಗ್ ಕೊಡಬೇಕು, ಅದರಿಂದ ಈ ಮಹರ್ ಸೈನಿಕರನ್ನು ನೀವು ಸೆಲೆಕ್ಟ್ ಮಾಡಿ ಇವ್ರಿಗೆ ಟ್ರೈನಿಂಗ್ ಕೊಟ್ಟರೆ ಗ್ಯಾರಂಟಿ ಆ ಮಹಾರಾಜನನ್ನು ಸೋಲಿಸುವಂಥ ತಾಕತ್ತು ಇವ್ರ ಕೈಯಲ್ಲಿದೆ ಅಂತ ರಿಪೋರ್ಟಲ್ಲಿ ಹೇಳಿದ್ರು. ಆಗ ಅವರು ಸೆಲೆಕ್ಟ್ ಮಾಡಿದ್ರು, ನೀವು ಸೈನಿಕ ಬನ್ನಿರಿ, ನಿಮಗೆ ಸಂಬಳ ಕೊಡ್ತೀವಿ, ಸಾಧ್ಯವಾದರೆ ಮನೆಗಳು ಕಟ್ ಕೊಡ್ತೀವಿ, ನಿಮ್ಮ ಫ್ಯಾಮಿಲಿಗಳಿಗೆ ಊಟ ಏನೋ ತೊಂದರೆ ಇದ್ದರೆ ಅದೆಲ್ಲ ನಾವು ಕೊಡ್ತೀವಿ ಅಂತೇಳಿ ಐದುನೂರು ಜನನ ಸೆಲೆಕ್ಟ್ ಮಾಡಿ ಸುಮಾರು ಒಂದು ವರ್ಷಗಳ ಕಾಲ ಟ್ರೈನಿಂಗ್ ಕೊಟ್ಟು ಅವರಿಗೆ ಬಂದೂಕು ಗನ್ ಹಿಡಿಯೋದನ್ನು ಕಲಿಸ್ಕೊಟ್ರು, ಪಿಸ್ತೂಲಲ್ಲಿ ಶೂಟ್ ಮಾಡೋದನ್ನು ಕಲಿಸಿದ್ರು. ಪಿರಂಗಿ ಅಂದರೆ ಗೊತ್ತಾ ನಿಮಗೆ?
ಗೊತ್ತೇಳಿ ಸರ್.
ದೊಡ್ಡ ದೊಡ್ಡ ಪಿರಂಗಿ, ಒಂದೊಂದು ಗುಂಡು ಹಾರಿಸಿದ್ರೆ ಇಪ್ಪತ್ತೈದು ಮೂವತ್ತು ಜನ ಸಾ ಅದನ್ನು ಟ್ರೈನಿಂಗ್ ಕೊಟ್ಟರು, ಕೊಟ್ಟರು ಬಿಜಿಲಿ ಟ್ರೈನಿಂಗ್ ಕೊಟ್ಟರು.
ಇಂಥ
ಆಮೇಲೆ ತೀರ್ಮಾನ ಮಾಡಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿಗೆ ಪೂನಾದಿಂದ ಇನ್ನೂರ ಎಪ್ಪತ್ತು ಕುದುರೆಗಳ ಮೇಲೆ ಮದ್ದು ಗುಂಡು ಹಾಕ್ಕೊಂಡು ಭೀಮಾ ನದಿ ಕೋರೆಗಾಂವ್ ಹತ್ರಕ್ಕೆ ಹೋಗ್ಬೇಕಾಗಿತ್ತು. ಹೋಗ್ತಾ ಹೋಗ್ತಾ ಈ ಐದುನೂರು ಜನ ಇದ್ರಲ್ಲ, ಎರಡು ಗುಂಪಾಗ್ಬಿಡ್ತು. ನಮ್ಮ ದಲಿತ ಸಂಘರ್ಷ ಸಮಿತಿ ಗುಂಪುಗಳಾಯ್ತಲ್ಲ, ಆ ಥರ ಡಿವೈಡ್ ಆಗ್ಬಿಟ್ರು. ಡಿವೈಡ್ ಆದ್ಮೇಲೆ ಮತ್ತೆ ಒಂದಾಗ್ತಾರೆ ಅವರು. ಒಂದು ಗುಂಪು ಏನು ಹೇಳ್ತು ಅಂದರೆ, ನಾವು ಯಾರ ಪರವಾಗಿ ಹೋಗ್ತಾ ಇದ್ವಿ? ಇಂಗ್ಲೀಷ್ನವ್ರ ಪರವಾಗಿ. ಅವ್ರು ನಮ್ಮ ದೇಶದವರಲ್ಲ, ಪರದೇಶಿಗಳು. ಅವ್ರಿಗೆ ಯುದ್ಧ ಗೆದ್ದು ಕೊಟ್ಟರೆ ಅವ್ರ ರಾಜ್ಯ ಮಾಡ್ಕೊತಾರೆ, ನಮಗೇನು ಲಾಭ? ಇನ್ನೊಂದು ಗುಂಪು, ಇವನು ಎಷ್ಟೇ ಆದರೂ ನಮ್ಮ ಲೋಕಲ್ ಅವನು, ಇಲ್ಲೇ ಇರೋನ್ ರಾಜ, ಇವನೇನಾದರೂ ನಮಗೆ ಊರೊಳಗಡೆ ಹೋಗೋದಕ್ಕೆ ಫ್ರೀಯಾಗಿ ಅವಕಾಶ ಕೊಟ್ಟರೆ, ಮಡಿಕೆ ಕಟ್ಟೋದು ಕುಡಿಕೆ ಕಟ್ಟೋದು ರಿಲ್ಯಾಕ್ಸ್ ಮಾಡಿದ್ರೆ ನಾವು ಅವನ ಪರವಾಗಿ ಯುದ್ಧ ಮಾಡೋಣ, ಇಂಗ್ಲೀಷ್ನವ್ರನ್ನ ಓಡಿಸೋಣ ಅಂತ. ಇದರಲ್ಲಿ ಒಬ್ಬ ಲೀಡ್ರ್ ಇದ್ದ, ಸಿದ್ದನಾಕ ಅಂತೇಳಿ. ಈ ಐದುನೂರು ಜನಕ್ಕೆ ಅವನು ಕ್ಯಾಪ್ಟನ್. ಅದಕ್ಕೆ ಒಬ್ಬ ಬ್ರಿಟಿಷ್ ಅಧಿಕಾರಿ ಸ್ಟಂಡನ್ ಅಂತಿದ್ದ. ಇಬ್ಬರು ವಾದವನ್ನು ಆಲಿಸಿದ ಮೇಲೆ ಸರಿ ಅನಿಸ್ತು ಇವನಿಗೆ. ಅದಕ್ಕೆ ಏನಾದರೂ ಮಾಡಿ ಆ ಮಹಾರಾಜನನ್ನು ಭೇಟಿ ಮಾಡಿ, ನಮಗೆ ಊರೊಳಗಡೆ ಹೋಗೋದಕ್ಕೆ, ಕೆರೆ ನೀರು ಮುಟ್ಟೋದಕ್ಕೆ, ಮಡಿಕೆ ಕಟ್ಟೋದು ಪರಕೆ ಕಟ್ಟೋದು ರಿಲ್ಯಾಕ್ಸ್ ಮಾಡಿದ್ರೆ ನಾವು ಐದುನೂರು ಜನ ನಿಮ್ಮ ಪರವಾಗಿ ಯುದ್ಧ ಮಾಡ್ತೀವಿ ಅಂತ ತಿಳಿಸ್ಬೇಕಂತೇಳಿ ಈ ಸಿದ್ದನಾಕ ಬಾಪು ಗೋಖಲೆ ಅಂತ ಸೇನಾಧಿಪತಿ ಇದ್ದ, ಮಹಾರಾಜನಿಗೆ ಸೈನ್ಯಾಧಿಕಾರಿ. ಅವನ್ನ ಭೇಟಿ ಮಾಡಿ ಸ್ವಲ್ಪ ಚರ್ಚೆ ಮಾಡಿದ್ಮೇಲೆ ಅವನಿಗೆ ಸರಿ ಅನಿಸ್ತು. ಮಹಾರಾಜನ ಹತ್ರ ಕರ್ಕೊಂಡು ಹೋದ. ಅರಮನೆ ಅರ ವರಂಡ ಇರುತ್ತಲ್ಲ, ಅಲ್ಲಿ ಕರ್ಕೊಂಡೋಗಿ ಚರ್ಚೆ ಮಾಡಿದ್ರು. ಅವನು ಮಹಾರಾಜನಿಗೆ ಇವನು ಶೆಡ್ಯೂಲ್ ಕಾಸ್ಟು ಮಹಾರ್ ಅಂತ ಗೊತ್ತಿರಲಿಲ್ಲ, ಯಾಕಂದ್ರೆ ಪ್ಯಾಂಟು ಶರ್ಟ್ ಮಿಲ್ಟ್ರಿ ಯೂನಿಫಾರಮ್ ಹಾಕ್ಕೊಂಡಿದ್ದ. ಏನು ನಿನ್ನ ಡಿಮ್ಯಾಂಡು? ಏನಿಲ್ಲ, ನಮ್ಮ ಜನರಿಗೆ ಊರೊಳಗಡೆ ಹೋಗೋದಕ್ಕೆ ಫ್ರೀಯಾಗಿ ಬಿಡಿ, ಮಡಿಕೆ ಕಟ್ಟೋದು ಪರಕೆ ಕಟ್ಟೋದು ರಿಲ್ಯಾಕ್ಸ್ ಮಾಡಿ, ಕೆರೆಯಲ್ಲಿ ನೀರು ಎತ್ಕೊಳ್ಳೋಕ್ಕೆ ಬಿಟ್ಟರೆ ನಾವು ನಿಮ್ಮ ಪರವಾಗಿ ಯುದ್ಧ ಮಾಡ್ತೀವಿ ಅಂತ ಹೇಳ್ದ. ಹೌದು, ನೀನು ಅವ್ರ ಪರವಾಗಿ ಮಾತಾಡ್ತಾ ಇದ್ದೀಯಲ್ಲ, ನಿಂದು ಯಾವ ಜಾತಿ ಅಂತ ಕೇಳ್ದ. ಅವನು ಭಾಳ ಧೈರ್ಯವಾಗಿ ಹೇಳ್ದ, ನಾನು ಮಹರ್ ಜಾತಿಗೆ ಸೇರಿದವನು. ಬೋಳಿ ಮಗನೇ, ನಾವು ಊರೊಳಗಡೆನೆ ಬರಲ್ಲ ನಿಮ್ಮ ಮಹರ್ ಜಾತಿ ಅವ್ರನ್ನ, ಅರಮನೆ ಒಳಗೆ ಬಂದಿರೋದು ನಿನಗೆ ಎಷ್ಟು ತಾಕತ್ತು, ಇವನ್ ಹಿಡಿದು ಗಲ್ಗಾಕ್ರಿ ಅಂತ ಆದೇಶ ಮಾಡ್ದ. ಇವನ ಹತ್ರ ಎಲ್ಲ ವೆಪನ್ಸ್ ಇತ್ತು. ಪೇಶ್ವೆ ಬಾಜಿರಾಯನ ಸೈನಿಕರು ಬರೀ ಗುರಾಣಿ, ಆ ಕತ್ತಿ ಈಟಿ ಅಷ್ಟೇ ಇತ್ತು ಅವ್ರ ಹತ್ರ, ಪಿಸ್ತೂಲುಗಳೆಲ್ಲ ಇರಲಿಲ್ಲ. ಇವನ್ನ ಹಿಡ್ಕೊಳ್ಳೋದಕ್ಕೆ ಒಂದು ಇಪ್ಪತ್ತು ಜನ ಪ್ರಯತ್ನ ಪಟ್ಟರು, ಗುಂಡಾರಿಸ್ದ.
ಗುಂಡಾಡ್ಸಿದ್ರೆ ಎಲ್ಲ ವಾಪಸ್ ಹೋದ್ರಲ್ಲ. ಆಮೇಲೆ ಎದುರಿಗೆ ಸಿಕ್ದವ್ರಿಗೆ ಒಂದೊಂದು ಡಿಚ್ಚಿ ಹೊಡೆದು ತಪ್ಪಿಸ್ಕೊಂಬಂದು ಇಲ್ಲಿ ಹೇಳ್ದ, ಈ ಥರ ಆಯಿತು, ಏನು ಮಾಡೋಣ. ಆವಾಗ ಒಂದಾಗ್ಬಿಟ್ಟು ಯುದ್ಧ ಮಾಡೋಣ, ಪೇಶ್ವೆ ಬಾಜಿರಾಯನ ವಿರುದ್ಧ ಯುದ್ಧ ಮಾಡೋಣ ಅಂತ ತೀರ್ಮಾನ ಮಾಡಿದ್ರು. ನಮ್ಮ ವಿಜಯ್ ಕುಮಾರ್ ಹೇಳ್ತಾ ಇದ್ರು, ಈ ಸಂಘಟನೆಗಳನ್ನೆಲ್ಲ ಒಂದಾಗಿಸ್ಬೇಕು. ಬೆಳಗ್ಗೆ ಹತ್ತು ಗಂಟೆಗೆ ಭೀಮಾ ನದಿಯ ಆಪೋಸಿಟ್ ಕಡೆ, ಅಂದರೆ ಎತ್ತರದ ಸ್ಥಳದಲ್ಲಿ ನಿಂತ್ಕೊಂಡು ನೋಡಿದ್ರು. ಅಲ್ಲಿ ಅವನ ಅರಮನೆಯಲ್ಲಿ ಬೆಳಗ್ಗೆ ಬೆಳಗ್ಗೆ ಗಣೇಶನ ಪೂಜೆ ಮಾಡಿದನಂತೆ ಅವನು ಮಹಾರಾಜ. ಆ ಹೂವು ಬಲಗಡೆ ಕೊಟ್ಬಿಡ್ತಂತೆ, ಹೂವು ಹಾಕ್ತಾರಲ್ಲ, ಜೋಡಿಸ್ತಾರಲ್ಲ, ಬಲಗಡೆ ಕೊಟ್ಬಿಡ್ತು ಹೂವು ಗಣೇಶನು, ನಮ್ಮದೇ ಜಯ ಅಂತ ಡಿಕ್ಲೇರ್ ಮಾಡಿ ಭೀಮಾ ನದಿಗೆ ಬಂದು ಅವನು ಸೇನಾಧಿಪತಿ ಬಾಪು ಗೋಖಲೆ ಇವರಿಬ್ಬರು ಸೇರಿ ಭೀಮಾ ನದಿ ನೀರನ್ನು ಅಶ್ರು ತರ್ಪಣ ಕೊಟ್ಟು ಯುದ್ಧ ಘೋಷಣೆ ಮಾಡಿದ್ರು. ಯುದ್ಧ ಘೋಷಣೆ ಮಾಡಿದ್ರೆ ಮೇಲ್ಗಡೆ ಇದ್ರಲ್ಲ ಇನ್ನೂರ ಎಪ್ಪತ್ತು ಕುದುರೆಗಳಲ್ಲಿ ಸಾಮಾನು ಎತ್ಕೊಂಡು, ಅದರಲ್ಲಿ ಪಿರಂಗಿ ಆರಿಸೋನೊಬ್ಬ ಪಿಶುಲ್ಮ ಅಂತಿದ್ದ, ಎಕ್ಸ್ಪರ್ಟ್ ಅವನು. ಆ ಬ್ರಿಟಿಷ್ ಸೈನ್ಯದಲ್ಲೇ ಎಕ್ಸ್ಪರ್ಟ್ ಆಗಿದ್ದ. ಒಂದೊಂದು ಪಿರಂಗಿ ಆರಿಸಿದ್ರೆ ಇವ್ರದ್ದು ಕುದುರೆಗಳು ಎಷ್ಟಿತ್ತು ಗೊತ್ತಾ? ಪೇಶ್ವೆ ಬಾಜಿರಾಯನ್ ಇಪ್ಪತ್ತೈದು ಸಾವಿರ ಕುದುರೆಗಳು, ಮೂರು ಸಾವಿರ ಜನ ಅರೇಬಿಕ್ ಸೈನಿಕರು, ಎರಡು ಸಾವಿರ ಜನ ಕಾಲಾಳುಗಳು. ಅಂದರೆ ನೆಲದ ಮೇಲೆ ಒಟ್ಟು ನಲವತ್ತು ಕುದುರೆಗಳು ಕೆಳಕ್ಕೆ ಬೀಳ್ತಾ ಇದ್ವು ಅಂತ ಯುದ್ಧ ಬರೆದಿರೋರು ಸರ್ಜು ಕಾಟ್ಕರ್ ಅಂತೇಳಿ Bengaluru university professor the Koregaon war ಅಂತ ಒಂದು ಇಂಗ್ಲೀಷ್ ಪುಸ್ತಕನ ಬಿಡುಗಡೆ ಮಾಡಿದ್ರು. ಅವರು ಬರೆದಿರೋ ಪ್ರಕಾರ ಮಧ್ಯಾಹ್ನದ ಹೊತ್ತಿಗೆ ಈ ಮಹರ್ ಸೈನಿಕರ ಹತ್ರ ಇತ್ತಲ್ಲ ಮದ್ದು ಗುಂಡು, ಇದೆಲ್ಲ ಖಾಲಿ ಆಗ್ಬಿಟ್ಟಿತ್ತು. ಸುಮಾರು ಜನ ಕೆಳಕ್ಕೆ ಬಿದ್ದುಬಿಟ್ಟಿದ್ರು. ಒಂದು ಗಂಟೆಗೆ ಆ ಪಿಶೂಲ್ಮನನ್ನು ಸುತ್ತುವರೆದು ಆ ಪೇಶ್ವೆ ಬಾಜಿರಾಯ ಸೈನ್ಯ ಅವನ ತಲೆನ ಕಡಿದ್ಬಿಟ್ಟು ಎರಡು ಕತ್ತಿಗಳಿಗೆ ಹಾಕ್ಕೊಂಡು ಹಿಂಗೆ ಮೇಲ್ಗಡೆ ತೋರಿಸ್ಕೊಂಡು ಸುತ್ತಾಡಿದ್ರಂತೆ ಗ್ರೌಂಡಲ್ಲಿ, ಬ್ಯಾಟಲ್ ಫೀಲ್ಡಲ್ಲಿ. ಈ ಇಂಗ್ಲೀಷ್ನವನಿದ್ನಲ್ಲ ಕ್ಯಾಪ್ಟನ್ ಸ್ಟೆಂಡನ್, ಮದ್ದು ಗುಂಡು ಎಲ್ಲ ಖಾಲಿ ಆಗೋಯ್ತು, ಏನಿಲ್ಲ, ಸರೆಂಡರ್ ಆಗ್ಬಿಡೋಣ ಅವ್ರ ಸೈನ್ಯಕ್ಕೆ ಅಂತ ಆದೇಶ ಕೊಟ್ಟ. ಅವನೇ ಚೀಫ್ ಕಮಾಂಡರು. ಆದರೆ ಮಹರ್ ಸೈನಿಕರು ಒಪ್ಕೊಂಡಿಲ್ಲ.
ಯಾವುದೇ ಕಾರಣಕ್ಕೆ ನಾವು ಸರೆಂಡರ್ ಆಗಲ್ಲ, ಶರಣಾಗತಿ ಆಗಲ್ಲ, ಇಲ್ಲ ಸಾಯ್ತೀವಿ, ಇಲ್ಲ ಸಾಯಿಸ್ತೀವಿ. ಯಾರ್ಯಾರು ಕೆಳಕ್ಕೆ ಬಿದ್ದಿದ್ರು ಅವರೆಲ್ಲ ಎದ್ದು ಕತ್ತಿಗಳನ್ನು ಇಟ್ಕೊಂಡು ಆ ಪಿಶುಲ್ಮನ ಕೊಲೆಗೆ ಪ್ರತೀಕಾರ ಮಾಡೋ ಸಲುವಾಗಿ ನುಗ್ಗಿ ನುಗ್ಗಿ ಹೊಡೆದ್ರು. ರಾತ್ರಿ ಹತ್ತು ಗಂಟೆಗೆ ಈ ಯುದ್ಧ ಕೊನೆ ಆಯಿತು. ಮೋಸ್ಟ್ಲಿ ಇಪ್ಪತ್ತೆಂಟು ಸಾವಿರ ಡೆಡ್ ಬಾಡಿಗಳು ಬಿದ್ದಿದ್ವು ಅಲ್ಲಿ. ಮಹರ್ ಸೈನಿಕರು ಎಷ್ಟು ಜನ ಸತ್ತಿದ್ದರಪ್ಪ ಅಂದರೆ ಇಪ್ಪತ್ತ್ಮೂರು ಜನ. ನೂರ ಇಪ್ಪತ್ತೊಂದು ಜನ ಗಾಯಾಳುಗಳಾಗಿದ್ದರು. ಯುದ್ಧ ಏನೋ ಗೆದ್ದರು, ಅವ್ರಿಗೆ ಅಲ್ಲಿ ಸ್ವಾಗತ ಮಾಡೋರು ಯಾರಿಲ್ಲ. ಅವ್ರ ಶತ್ರುಗಳ ಜಾಗ ಅದು, ಇವ್ರ ಜಾಗ ಇವ್ರವ್ರು ಯಾರೂ ಇಲ್ಲ. ಅದಕ್ಕೆ ಅವರಿಗೆ ತಿಂಡಿ ಕೊಡೋರಾಗಲಿ, ಜ್ಯೂಸ್ ಕೊಡೋರಾಗಲಿ, ನೀರು ಕೊಡೋರು ಯಾರೂ ಇರಲಿಲ್ಲ. ಭೀಮಾ ನದಿಗೆ ಹೋಗ್ಬಿಟ್ಟು ಎಲ್ಲರೂ ಒಂದೊಂದು ಬೊಗಸೆ ನೀರು ಕೊಟ್ಟು ಕುಡಿದು ಜೈ ಭೀಮಾ ಅಂತ ಹೇಳಿದ್ರು. ಏಯ್ ಚಪ್ಪಾಳೆ ಹೊಡೀರಿ ಅಲ್ಲ, ನಿನ್ನಿಂದ ಬದುಕಿದ್ವಿ ನದಿ ನೀರು ಕುಡಿದು ಅಂತೇಳಿ ಜೈ ಭೀಮ್ ಅಂತೇಳಿ ಸಾವಿರದ ಎಂಟುನೂರ ಹದಿನೆಂಟನೇ ಇಸ್ವಿ ಜನವರಿ ಒಂದನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆಗೆ ಜೈ ಭೀಮ್ ಡಿಕ್ಲೇರ್ ಮಾಡಿದ್ರು ಅವರು. ಯುದ್ಧನ ಸ್ಟಾಪ್ ಆಗಿದ್ದು ಹತ್ತು ಗಂಟೆಗೆ. ಈ ರೀತಿ ಯುದ್ಧ ಗೆದ್ದರು. ಗೆದ್ದ ಮೇಲೆ ಅವ್ರಿಗೆ ಯಾರೂ ಸ್ವಾಗತ ಮಾಡಿಲ್ಲ. ಯುದ್ಧ ಗೆದ್ದವ್ರೆ ಅಂತ ಹೇಳಿದ್ರೆ ಅಕಸ್ಮಾತ್ ಮಹಾರಾಜರ ಸೈನ್ಯ ಏನೋ ಯುದ್ಧ ಗೆದ್ದುಬಿಟ್ಟು ಊರಿಗೆ ಹೋಗಿದ್ರೆ ಅರಮನೆಗೆ ಹೂವು ಹೂವು ಹಾಕೋದ್ರ ಮೂಲಕ ಅವರಿಗೆ ಏನು ಈ ಮಹರ್ ರೆಜಿಮೆಂಟ್ ಇತ್ತಲ್ಲ, ಆ ಇಂಗ್ಲೀಷ್ನವರು ಡೋಕ ಮಾಡಿದ್ರು. ಆ ಮಹರ್ ರೆಜಿಮೆಂಟ್ನೇ ಡಿಸಾಲ್ವ್ ಮಾಡಿಬಿಟ್ರು. ಇವ್ರಿಗೇನೋ ನಾವು ಮಾಡ್ಕೊಡ್ತೀವಿ, ಮನೆ ಕಟ್ಕೊಡ್ತೀವಿ, ಸ್ಕೂಲ್ಗೆ ಬಿಡ್ತೀವಿ ಅಂತ ಹೇಳಿದ್ರಲ್ಲ, ಮಾಡಿಲ್ಲ. ಹಂಗಾಗಿ ಅಲ್ಲಿನೂ ಡೋಕ ತಿಂದರು. ಆದರೆ ಯುದ್ಧ ಆದಮೇಲೆ ಮೋಸ್ಟ್ಲಿ ಟಿಪ್ಪು ಸುಲ್ತಾನ್ ಇಲ್ಲಿ ಕೊಲೆ ಆಗಿತ್ತು. ಅಷ್ಟರಲ್ಲಿ ಒಬ್ಬ ಆಫ್ರಿಕಾ ದೇಶದ ನೈರೋಬಿಯಲ್ಲಿ ಒಬ್ಬ ಲಾರ್ಡ್ ಮೆಕಾಲೆ ಅಂತೇಳಿ ಎಜುಕೇಷನಿಸ್ಟ್ ಇದ್ದ. ಅವನನ್ನೇ ಇಂಡಿಯಾ ದೇಶಕ್ಕೆ ಕಳಿಸಿದ್ರು ಬ್ರಿಟಿಷ್ನೊಂದು. ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಅರಮನೆ ನೋಡಿಕೊಂಡು ಆಮೇಲೆ ಇಡೀ ಭಾರತ ದೇಶ ಎಲ್ಲ ಸುತ್ತಾಡಿದ್ಮೇಲೆ ನಮಗೆ ರಾಜ್ಯ ಹೆಂಗೆ ಬಂತು ಅಂತ ಅವನು ಸ್ಟಡಿ ಮಾಡ್ದ. ಈಗ ಭಾರತ ದೇಶಕ್ಕೆ ಬ್ರಿಟಿಷ್ನವರು ರಾಜ್ಯ ಬಂತಲ್ಲ, ಯಾರಿಂದ ಬಂತು ಅಂತ ಸ್ಟಡಿ ಮಾಡಿದಾಗ ಅವನಿಗೆ ಗೊತ್ತಾಗಿದ್ದು ಐದುನೂರು ಜನ ಮಹರ್ ಸೈನಿಕರಿಂದ.
ಆ ಇಂಗ್ಲೆಂಡ್ಗೆ ವಾಪಸ್ ಹೋದ್ಮೇಲೆ ಇಂಗ್ಲೆಂಡ್ ಪಾರ್ಲಿಮೆಂಟ್ ಇಂಗ್ಲೆಂಡ್ ಪಾರ್ಲಿಮೆಂಟ್ ಯಾವ್ದು ಗೊತ್ತಾ ನಿಮಗೆ? ಎಷ್ಟು ಜನಕ್ಕೆ ಗೊತ್ತಿದೆ?
ವಿಕ್ಟೋರಿಯಾ ರಾಣಿ.
ಆ ಪಾರ್ಲಿಮೆಂಟಲ್ಲಿ
చెప్పు నువ్వు
education system in India, public education system in India ಅನ್ನೋ ಒಂದು ಬಿಲ್ಲನ್ನು ಮಂಡಿಸೋದಕ್ಕೆ ತಯಾರು ಮಾಡ್ದ.
వీళ్ళంతా దడ్లు అనేటట్లు మాట్లాడాలంటే.
ಆ ಬಿಲ್ಲನ್ನು ಮಂಡಿಸಿದಾಗ ಎಲ್ಲ ಪಾರ್ಲಿಮೆಂಟ್ ಸದಸ್ಯರು ಆ ಮೆಕಾಲೆಗೆ ಬೈದರು, ಏ ಮೆಕಾಲೆ, ನಾವು ಇವತ್ತು ಭಾರತ ದೇಶವನ್ನು ಆಳ್ತಾ ಇದ್ವಿ, ಯಾಕಂದರೆ ಅವರು ದಡ್ರಿದ್ದಾರೆ, ವಿದ್ಯಾಭ್ಯಾಸ ಇಲ್ಲ ಅವ್ರಿಗೆ. ಒಂದು ವೇಳೆ ವಿದ್ಯಾಭ್ಯಾಸ ನಾವೇನಾದರೂ ಕೊಟ್ಟರೆ ವಿದ್ಯಾಭ್ಯಾಸ ಕಲ್ತ್ಕೊಂಡ್ಮೇಲೆ ನಮ್ಮನ್ನು ಅಲ್ಲಿಂದ ಒದ್ದೋಡಿಸ್ಬಿಡ್ತಾರೆ ಅಂತ ಹೇಳ.